ಬರೀ ಹದಿಮೂರು ಸಾವಿರ ರೂಪಾಯಿಗೆ ನಾನು ನಿಮಗೆ ಇವತ್ತು ಎರಡ್ ಸಾವಿರದ ಹದಿನಾರು ಮಾಡೆಲ್ ನಾನು ನಿಮಗೆ ಹೀರೋ ಡ್ಯುಯೆಟ್ ಕೊಡ್ತಾ ಇದ್ದೇನೆ. ಎರಡ್ ಸಾವಿರದ ಹದಿನಾರು ಮಾಡೆಲ್ ಹೀರೋ ಡ್ಯುಯೆಟ್ ನಾನು ನಿಮಗೆ ಇವತ್ತು ಬರೀ ಹದಿಮೂರು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ನಿಮಗೆ ಇಲ್ಲಿ ಎರಡ್ ಸಾವಿರದ ಹದಿನೇಳು ಮಾಡೆಲ್ ಪ್ಯಾಷನ್ ಪ್ರೋ ವೆಹಿಕಲ್ ನಾನು ನಿಮಗೆ ಬರೀ ಇಪ್ಪತ್ತ ಎಂಟು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಎರಡ್ ಸಾವಿರದ ಹದಿನೇಳು ಮಾಡೆಲ್ ಪ್ಯಾಷನ್ ಪ್ರೋ ವೆಹಿಕಲ್ ಅನ್ನು, ಸಿಂಗಲ್ ಓನರ್ ವೆಹಿಕಲ್ ಅನ್ನು, ಇಷ್ಟೊಂದು ಚೆನ್ನಾಗಿರೋ ಪ್ಯಾಷನ್ ಪ್ರೋ ವೆಹಿಕಲ್ ನಾನು ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿ ಆಫರ್ ಅಲ್ಲಿ ನಾನು ನಿಮಗೆ ಇವತ್ತು ಬರೀ ಇಪ್ಪತ್ತೆಂಟು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. Welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ಇವತ್ತು ನಿಮಗೆ ಇವತ್ತು ಎರಡು ವೆಹಿಕಲ್ ನಿಮಗೆ ಇವತ್ತು ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ಲಿಕ್ಕೆ ಇದ್ದೇನೆ. ಎರಡು ವೆಹಿಕಲ್ ನಿಮ್ಗೆ ನೋಡಬಹುದು. ಎರಡ್ ಸಾವಿರದ ಹದಿನಾರು ಮಾಡೆಲ್ ಹೀರೋ ಡ್ಯುಯೆಟ್ ವೆಹಿಕಲ್ ಅನ್ನು ನಾನು ನಿಮಗೆ ಬರೀ ಹದಿಮೂರು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಎರಡ್ ಸಾವಿರದ ಹದಿನೇಳು ಮಾಡೆಲ್ ಪ್ಯಾಷನ್ ಪ್ರೋ ವೆಹಿಕಲ್ ನಾನು ನಿಮಗೆ ಬರೀ ಇಪ್ಪತ್ತೆಂಟು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಹೀರೋ ಡ್ಯುಯೆಟ್ ವೆಹಿಕಲ್ ನಿಮ್ಗೆ ನೋಡಬಹುದು. ತೋರಿಸಿ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್, ನಿಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸ್ಬೇಕು. ನೋಡಿ, ಹೀರೋ ಡ್ಯುಯೆಟ್ ಬಾಡ್ಲೈನ್ ಎಷ್ಟು ಚೆನ್ನಾಗಿದೆ ಅಂತ ನಿಮ್ಗೆ ನೋಡ್ಬೋದು. ನೋಡಿ, ಚೂರು ಸ್ಕ್ರಾಚಸ್ ಇಲ್ಲ. ಫ್ರಂಟ್ ನೋಡಿ, ತುಂಬಾ ಚೆನ್ನಾಗಿದೆ. ನೋಡಿ, ಎರಡ್ ಸಾವಿರದ ಹದಿನಾರು ಮಾಡೆಲ್ ಹೀರೋ ಡ್ಯುಯೆಟ್ ಅನ್ನು, ಸಿಂಗಲ್ ಓನರ್ ಹೀರೋ ಡ್ಯುಯೆಟ್ ಅನ್ನು, ಇಷ್ಟೊಂದು ಚೆನ್ನಾಗಿರೋ ಹೀರೋ ಡ್ಯುಯೆಟ್ ನಾನು ನಿಮಗೆ ಬರೀ ಹದಿಮೂರು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಬರೀ ಹದಿಮೂರು ಸಾವಿರ ರೂಪಾಯಿಗೆ ಒಂದು ಸೈಕಲ್ ರೇಟಲ್ಲಿ ಕೊಡ್ತಾ ಇದ್ದೇನೆ. ಸೆಲ್ಫ್ ಕಂಡೀಷನ್ ವೆಹಿಕಲ್. ಈ ವೆಹಿಕಲ್ ನೋಡಿ, ನಿಮಗೆ ಎಷ್ಟು ನೋಡುವಾಗಲೇ ನಿಮಗೆ ಖುಷಿ ಆಗ್ಬೋದು. ಒಂದು ಚೂರು ಸ್ಕ್ರಾಚಸ್ ಇಲ್ಲ ಈ ವೆಹಿಕಲ್, ನಿಮ್ಗೆ ಒಂದು ಚೂರು ಸ್ಕ್ರಾಚಸ್ ಇಲ್ಲ. ನೋಡಿ, ತುಂಬಾ ಚೆನ್ನಾಗಿ. ಅದು ನೋಡಿ ಸ್ನೇಹಿತರೆ, ಎರಡ್ ಸಾವಿರದ ಹದಿನಾರು ಮಾಡಲ್ ಹೀರೋ ಡ್ಯುಯೆಟ್ಟಿಗೆಲ್ಲ ಇಪ್ಪತ್ತೆಂಟು ಮೂವತ್ತು ಸಾವಿರ ರೇಟ್ ಇದೆ. ಮತ್ತೆ ಇದು ನಿಮಗೆ ಕೆಲಸ ಅಂತ ನಿಮಗೆ ಇದು self condition vehicle, all good. Tyre ಕೂಡ ಎಲ್ಲ ತುಂಬಾ ಚೆನ್ನಾಗಿದೆ, ಆಲ್ ಗುಡ್. ಬಟ್ ಲೈಟ್ ನಿಮಗೆ ಹೌದಲ್ಲ ಅಂತ ಬೋರ್ ಬೇಕಿದೆ, ಲೈಟ್ ಬೋರ್ ಬೇಕಿದೆ. ಒಂದೆರಡು ಮೂರು ಸಾವಿರ ರೂಪಾಯಿ ನಿಮ್ಮ ಹತ್ರದಲ್ಲಿ ಮೆಕ್ಯಾನಿಕಲ್ ತೋರಿಸಿ ರೆಡಿ ಮಾಡಿಸ್ಕೊಳ್ಳಿ. ಲೈಟ್ ಹೌದಲ್ಲ ಅಂತ ಬೋರ್ ಬೇಕಿದೆ. Running condition vehicle, running condition vehicle. ಇಪ್ಪತ್ತೆಂಟು ಸಾವಿರ ಮೂವತ್ತು ಸಾವಿರ ಬೆಲೆ ಇದ್ದು ನಾನು ನಿಮಗೆ ಬರೀ ಹದಿಮೂರು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಎರಡ್ ಸಾವಿರದ ಹದಿನಾರು ಮಾಡಲ್ ವೆಹಿಕಲ್ ಕೊಡ್ತಾ ಇದ್ದೇನೆ. ಇಲ್ಲಿ ನಿಮಗೆ ಪ್ಯಾಷನ್ ಪ್ರೋ ವೆಹಿಕಲ್ ನೋಡ್ಬೋದು. ನಿಮಗೆ ಈ ಪ್ಯಾಷನ್ ಪ್ರೋ ನಿಮಗೆ ನೋಡುವಾಗಲೇ ಖುಷಿ ಆಗ್ಬಹುದು. ಎರಡ್ ಸಾವಿರದ ಹದಿನೇಳು ಮಾಡಲ್ ಪ್ಯಾಷನ್ ಪ್ರೋ ವೆಹಿಕಲ್ ಅನ್ನು, ಇಷ್ಟೊಂದು ಚೆನ್ನಾಗಿರೋ ಪ್ಯಾಷನ್ ಪ್ರೋ ವೆಹಿಕಲ್ ಅನ್ನು, single owner Passion Pro vehicle ಅನ್ನು, ಎರಡ್ ಸಾವಿರದ ಹದಿನೇಳು ಮಾಡಲ್ ವೆಹಿಕಲ್ ಅನ್ನು ನಿಮಗೆ ಬಾಡ್ಲೆ ನೋಡುವಾಗಲೇ ಗೊತ್ತಾಗ್ಬೋದು. ಮೂವತ್ತೈದು, ಮೂವತ್ತೆಂಟು, ನಲವತ್ತು, ನಲವತ್ತೈದು ಸಾವಿರ ಬೆಲೆ ಇದ್ರು, ಐವತ್ತು ಸಾವಿರ ಬೆಲೆ ಇದ್ರು ನಾನು ನಿಮಗೆ ಬರೀ ಇಪ್ಪತ್ತ ಎಂಟು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಬರೀ ಇಪ್ಪತ್ತ ಎಂಟು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಚೂರು ಸ್ಕ್ರಾಚಸ್ ಇಲ್ಲ ನಿಮಗೆ. ಇದರ ಬಾಡ್ಲೆ ನೋಡುವಾಗಲೇ ಗೊತ್ತಾಗ್ಬೋದು. ಇದರ ಬಾಡ್ಲೆ ನಿಮ್ಗೆ ನೋಡುವಾಗಲೇ ಗೊತ್ತಾಗ್ಬೋದು. ನೋಡಿ, ಎಷ್ಟು ಚೆನ್ನಾಗಿದೆ ಈ ವೆಹಿಕಲ್ ಅಂತ ನಿಮ್ಗೆ ನೋಡುವಾಗ ಗೊತ್ತಾಗ್ಬೋದು. ನೋಡಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎರಡು ಕೂಡ ವೆಹಿಕಲ್, ಎರಡು ವೆಹಿಕಲ್ ಪ್ರೈಸ್ ಕೂಡ ಅದ್ಭುತ ಬೆಲೆಯಲ್ಲಿ ಕೊಡ್ತಾ ಇದ್ದಾನೆ. ಇದು ನಿಮಗೆ ನಲವತ್ತೈದು ಐವತ್ತು ಬೆಲೆ ಇದ್ರು ನಾನು ನಿಮಗೆ ಬರೀ ಇಪ್ಪತ್ತೆಂಟು ಸಾವಿರ ರೂಪಾಯಿಗೆ ಸೆಲ್ಫ್ ಕಂಡೀಷನ್ ವೆಹಿಕಲ್ ಕೊಡ್ತಾ ಇದ್ದಾನೆ. ಪ್ಯಾಷನ್ ಪ್ರೋ ವೆಹಿಕಲ್ ಕೊಡ್ತಾ ಇದ್ದಾನೆ. ಇಷ್ಟೊಂದು ಚೆನ್ನಾಗಿರೋ ವೆಹಿಕಲ್ ಕೊಡ್ತಾ ಇದ್ದಾನೆ. ಇಂಜಿನ್ ಬಗ್ಗೆ ಮಾತಾಡ್ಲಿಕ್ಕೆ ಇಲ್ಲ, ಇಂಜಿನ್ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ನಲವತ್ತೈದು ಸಾವಿರ ಬೆಲೆ ಇದ್ರು ನಾನು ನಿಮಗೆ ಬರೀ ಇಪ್ಪತ್ತೆಂಟು ಸಾವಿರ ರೂಪಾಯಿ ಕೊಡ್ತಾ ಇದ್ದಾನೆ. ಇವತ್ತಿನ ವಿಡಿಯೋದಲ್ಲಿರುವ ಎರಡು ವೆಹಿಕಲ್ ಕೂಡ ಪರ್ಚೇಸ್ ಮಾಡ್ಬೇಕಂದ್ರೆ ನಿಮಗೆ ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತಾರೆ. ನಿಮಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಆಗಿ ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾನೆ. ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾನೆ. ಹಾಗೆ ಮೊನ್ನೆಯಿಂದ ಅದೆಷ್ಟೋ ಬಿಸಿ ಇದ್ರು ಕೂಡ ಕೆಲವೊಂದು ವಿಡಿಯೋಗಳು ಹಾಕುವಾಗ ಲೇಟ್ ಆಗಿದೆ. ನೀವು ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ, ಅರ್ಥ ಮಾಡ್ಕೊಳ್ಳಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದೆಷ್ಟೋ ಕಸ್ಟಮರ್ಗಳು ಮೊನ್ನೆಯಿಂದ ಅದೆಷ್ಟೋ ಕಸ್ಟಮರ್ಗಳು, ನಾವು ಕೂಡ ಸ್ವಲ್ಪ ಬಿಸಿ ಇದ್ವಿ. ಇನ್ನು ಮುಂದೆ ಡೈಲಿ ಕೂಡ ವಿಡಿಯೋ ಅಪ್ಲೋಡ್ ಮಾಡ್ಲಿಕ್ಕಿದ್ದೇವೆ. ನಮಗೆ ಇವತ್ತು ಎರಡು ವೆಹಿಕಲ್ ಕೂಡ ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದಾನೆ. ಹಾಗೆ ಇವತ್ತು ನೀವು ನಿಮಗೆ ಖುಷಿ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿ ಆಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿ ಆಗಿದ್ರೆ ಮಾತ್ರ ಮಾಡಿ. ಹಾಗೆ ಇದೇ ತರ ನಾನು ಅಪ್ಲೋಡ್ ಮಾಡೋ ನನ್ನೆಲ್ಲ ವೆಹಿಕಲ್ಗಳ ವಿಡಿಯೋಗಳು ಕೂಡ ನಿಮಗೆ ನೋಡ್ಬೇಕಂದಿದ್ರೆ ನಮ್ಮ M M Sharafuddin YouTube channel ಅನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಡ. ಹಾಗೆ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.